Hi friends, good morning, welcome back to my channel. ಎಸ್ಸಿಂಡು ಸುಬೇಲ್ ಪಿನ್ನೆ ನಲ್ಲೇ ಮಳೆ ಬಂದುಂಟು. ಆ ಕಿಡವೆಂಚ ಅಮ್ಮು ಪ್ರಭಾ ಅವನಿಗೆ ನಾಷ್ಟ ಕೊಡ್ಕೊನು. ಅತ್ತ ಅತ್ತಕ್ಕೆ ಪಿಂಡಿ ಎಲ್ಲ ಜಾಸ್ತಿ ಆಗಿ ತಿನ್ನೆ. ನಂಗೆ ಪಿಂಡಿಯ ತಿಂಡಿ ಚೋರು ಉಂಡುಟ್ಲೆ ಅಣ್ಣ ಪಿಂಡಿ ಉಂಡು ಕಿಡ ಹೋಗು ಕೊಡ್ತಿಟ್ಟು ಎನ್ನು ಸೊರ ಎಲ್ಲ ಉಂಡು ಎನ್ನುಂ ಸೊರ ಹಾಕಿಟ್ಲೆ ತೆಲ್ತಕ್ಕೆ ಎನ್ನ ಟಿಪ್ಪ ಒಲಿ ಮೊಲಿ ಮರ ಗಂಟೆ ಮೆಂಚಿ ಚಿನ್ನ ಮಲೆ ಮೇ ಬಂತ ನಲ್ಲ ಗಿಡ ಹೊರಟ ನಾನು ವರಂಗೆ. ಅಮ್ಮ ಹಾಯ್ ಅಕ್ಕ ಹೆಂಗ ಅಕ್ಕ ವಂಚಿಟ್ಟು ವರ್ಣಿಟ್ಟು ಎಂಚಿಟ್ಟು. ಓಕೆ ಬೇವು ಎಲ್ಲ ಸಂತ ಬಲ ಉಂಡು ಎಂದು ಸೊರ ಹಾಕಿಟ್ಲ ಕಿಡಗು ಫಸ್ಟ್ಗೆ ಬೈತು ಕೊಡ್ತಲ್ಲ ಅಂಟು ಪಿನ್ನೆ ಎಲ್ಲ ಹಾಕಂಟು അങ്ങനെ ಉಂಡು. ಚಿಂದು ನೋಂಬಲ್ಲೇ ಅಂದ ಸ್ಪೆಷಲ್ ಹಾಕೋನು. ಹಸ್ಬೆಂಡ್ ಬಂಡಿಗೆ ಅಂದ್ರೆ ಸ್ಪೆಷಲ್ ಹಾಕ್ರೆ ನಾ ಕೊಡ್ತಿದ್ದೆ ಅಂದಿಗೆ ನೋಕೊಂಡು ಎಂದ್ರೆ ಹಾಕ್ರೆ ಬಂಡೆ ಚೆಂದರು ಬ್ಯಾಂಗ್ ಲೈಟ್ ಆಯ್ತು ಹಾಕೋನು ರೀಲ್ಸ್ ಅಂತ ಏರ್ತಾ ಏದು ಕಟ್ಟು ಸಮ ಕಟ್ಟು <laughs> ಅವ್ನ ರೀಲ್ಸ್ ಕೇಕ್ ಕಡೆ ಬಿತ್ತ ಅಂತ. ಓಕೆ ಓಕೆ ಗಿಡ ಹೋಗು ಬೈಕ್ ಕೊಡ್ತಿಟ್ಟಾಯ್ತು. ಎಂತೆಂತೆಲ್ಲ ಸ್ವರ ಹಾಕೋನು. ಏದ್ರೆ ವೇಣು ಏ ಕಾರು ಎಂತ ಕಾರು ಅದು ಓಡುಂಡು ಓಡ ಬೆಚ್ಚಿರೆ ಬೆಚ್ಚಿಗೆ ಚಂದ ಉಂಡು ಕಾರು. ಇದು ಮುಯ್ಯನ್ ಕೊರ್ನಿ ಅದು ಇಪ್ಪ ಚಂದ ಉಂಡು ಕಾರು. ಅದು ಕೊರಿನ ಚಂದ ಇಲ್ಲದ ಕಾರು. ಏನೋ ಸಬೆ ಸಬೆಕ್ಕೆಲ್ಲ ರಾಸಿಟ್ಟು ಕಲ್ಚುಂಟುಲ್ಲ ತೆಲ್ಲ ನಂಡ ಕಿಚನ್ ಸೊರಲ್ಲ ಆಯಿಲ್ ಪಿನ್ನೆ ಇದಾಕಂಟು ಇಲ್ಲ ಒಂದೊಂದು ಸೊರ ಹಾಕೋಬಿಟ್ಲೆ ಸಡ ಕಲ್ಗಿಟಾಯ್ತು. ಇನ್ನು ತುನಿಡೆ ಸೊರಂಡು ತುನಿ ಚೆಂದ ತ್ರೀ ಡೇಸ್ ರೇ ತುನಿ ತ್ರೀ ಡೇಸ್ ಅಲ್ಲ ಫೋರ್ ಫೈವ್ ಡೇಸ್ ಆಯ್ತಾ ಅಂಟು ಒಣಗಿಟ್ಟೆಮೇ ಇಲ್ಲ. ಅದು ಆರ್ತಿಟ್ಟು ಇಲ್ಲ ಸ್ಟ್ಯಾಂಡಲ್ಲಿ ಇಡ್ರ ಕೊರಿಯದ ಅವ್ರು ಕೊರಿಯೇನು ಆರ್ತಿಡೋಗುಂಡು ಗಿಡ ಹೊಡ್ದು ನಾ ಬೇರೆ ಮೇ ಕಲ್ಗಡೆ ತ್ರೀ ಡೇಸಿಗೆ ವರ್ಕ್ ಆಯ್ತಪ್ಪ. ಅವನಿಗೂ ರ್ಯಾಷಸ್ ಆಯಿಲ್ ಪಿನ್ನೆ. ಸೊ ನಂಗೆ ಅಲ್ಲಿ ರೊಟ್ಟಿಗೆಲ್ಲ ಬೇಡ ಅಂತ ಒಂದು ಸಪ್ರೇಟ್ ಕಲ್ಗುರಿ ಅದು ಉಂಡು ಮಿಷಿನ್ ನೋಕ ಉಂಡು ಅಲ್ಪಿನದ ಒಡೋರು ಬಾಸ್ ಬಕೆಟ್ ಬಕೆಟ್ ತುನಿ ಉಂಡು ಎಲ್ಲ ಚಂಡಿ ಸುಬೇಲ್ ಪಿನ ಮಲೆ ಬರ್ತು ಬರ್ನಗೆ ಒಂಥರ.
ಇದ್ರೆ ಎಡ್ತಿಟ್ಟಿಟ್ಟೆ ಎಡ್ತಿಟ್ಟಿಟ್ಟೆ ಬಚ್ಚಿ ಬಂದು ಅರ್ಕ ಎಡ್ತಿಟ್ಟು ಪಾಡೆ ಇಡೋ ಚೆಲ್ದವನು. ನಂಡೆ ವಸ್ತು ನೋಕರು ಫೈವ್ ಡೇಸ್ ಉಂಡು ತುನಿ ಮಡಕ್ಕೋಗು ಉರ್ಕ ಮಡಕರೆ ഇങ്ങനെ ಮೇರೆ ಆಸಿ ಇಟ್ಟೋ ಉಂಟು ಇತ್ರ ಎಲ್ಪಿನ ಮಡಕೋ ಇನ್ನು ಬಚ್ಚಿ ಬೋಣು ಮಣದು. ಓಕೆ, ಮಡಕೋನಿಪ್ಪ ಮಡಕ್ಯೋಲೆ ಎತ್ರ ತುಣಿ ಉಂಡು. ಚೆನ್ನಂಗ ಮುഞ്ഞಾಂಡು ಕೊಡನೆ ಪುದಿಯದು ಎಲ್ಲ ಕಲ್ಗಿಟ್ಟೆ ಯೂಸ್ ಹಾಕಿಟ್ಲೆ ಪುದಿಯದಲ್ಲ അങ്ങനെ ಕಲ್ಗಿಟ್ಟಿಟ್ಟು ಬೇಯ್ಕಾ ಚೆന്നിട്ട് ಎಲ್ಲ ಕಲ್ಗಿಟ್ಟಿಟ್ಟು ಕಲ್ಗಿಟ್ರೆ അങ്ങനെಲ್ಲ ಮುഞ്ഞಾಂತದ ಎಪ್ಪತ್ತು ನಾ ವೀಡಿಯೋ ಹಾಕ್ಯಂಡತ್ತದೆ ಬಾಕಿ ಉಂಡು ಮಡಕ್ಕೋಗು. ಚಿನ್ನಿಂಗ ಈ ರೂಮ್ ಗಾರ್ ಬಂಡ್ಲೆ ರೂಮ್ ಲಮ್ಮನ ಡ್ರೆಸ್ ಇಟ್ಟು ಬಿಡ್ರಿ. ಟೈಮ್ ಇನ್ನಪ್ಪ ಮಡಕ್ಕಡಿ ಹೊರಕ್ಕೆ ಉದಾಸೀನ ನಡು ತುಣಿ ಮಡಕಡ ಹತ್ರ ಉದಾಸೀನ ಇದು ಇಲ್ಲ ಅಡ ಬಾಕಿ ಇಕ್ಕಡು ಇಲ್ಲಿ ನಂಡೆ ಉಮ್ಮ ಬಂದು ಹಿಂಗೆ ಪಾವ ಮಡಕಿ വെച്ചದನ್ನು ಪೋಯುಂಟು ಇಕ್ಕಡು. ತುಣಿ ಮಡಕಡದಲ್ಲಿ ಒಂದು ಪೆರವು ಸೆನ್ನ ಮೋಂದಿಗೆ ಹಾಕೋನಲ್ಲಿ ಉಚ್ಚೆಗೆ ಹೊಡೆ ಬಿಚ್ಚ ತಂಡೊಡೆ ಬಿಚ್ಚು. ಉಚ್ಚೆಗೆ ಕಿಟವು ಮಾತ್ರ ತೆಲ್ಕೊಡ್ಕೊನು. പിന്നെ ನೈಟ್ ನೋಮ್ ತರ್ಕೋಗೆ ಎಣ್ಣೆ ಹಾಕೋನಲ್ಲಿ ಹಸ್ಬೆಂಡ್ ಬಂಡೆ ಚೆನ್ನರು ನೋಕೋನು ಸರ ಅಮ್ಮ ಕಾಲ್ ಹಾಕಿಟ್ಟು ಕೇಟಿಟ್ಟು ಓಕೆ ತಂಡವಾ ಎಂದ ಹೆಂಗೆ ಹಾಕೋನುಂಟು ನಂಗೆ ಹೆಂಗೆ ಅಪ್ಪರ ಹೆಂಗನೆ ಅವರು. ಹಾಯ್ ಅಕ್ಕ. ನೀಕು ನೋಂಬ್ ಪಿಡ್ಚಿರೇ ನೋಂಬ್ ಪಿಡ್ಚಿರೇ ನೋಂಬ್ ಪಿಡ್ಚಿರೆ ಇಪ್ಪ ತಣ್ಣಿ ಕುಡ್ಚಿ ಬನ್ನಿ ಅಲ್ಲಮ್ಮ. ಓಕೆ, ನೈಟ್ಗೆ ಚಿಕನ್ ಉಂಡು ಅದ್ರೆ ಹೊತ್ತಲ್ಲಿ ಕಟ್ಲೆಟ್ ಹಾಕಂಟು ಅಂದ್ರೆ ಅಮ್ಮ ಕಟ್ಲೆಟ್ ಹಾಕಂಟು. ಹಾಂ ಎಸ್, ತೆಲ್ ಕಟ್ಲೆಟ್ ಹಾಕಂಟು. ಚಿಕನ್ ತೆಲ್ಲ ಫ್ರಿಜ್ಜಲ್ಲಿ ಇಂತು ಬೋನ್ ಪೀಸು. ಓಕೆ, ಅದರೆಲ್ಲ ಇದಾಗಿಟ್ಟು ತೆಲ್ ಕಟ್ಲೆಟ್ ಹಾಕೋನು. പിന്നെ ನೈಟಿಗೆ ರಾಯ್ತ ಕೋಲಿ ಬಾಪ ಎತ್ತಾಂಡ ಚೆಂಗಡೆ ಚೆನ್ನಿಂಗಡೆ ಹದ್ದೆ ಬಾಪ ಕಟ್ಟಿದಾಣೆ ಬಾಪ ಎತ್ತ ಬರ್ನು ರಾಯ್ತ ಕೋಲಿ ನೈಟಿಗೆ ಹಾಕೋನು. ಓಕೆ, ಸರ್ ಕಟ್ಲೆಟ್ ಹಾಕ್ರೆ ಪಿನ್ನೆಂದ ಹೆಂಗು ಸೀಟ್ ಕುರ್ಮ ಎಂದ ಹೆಂಗೆ ಹಾಕೋನು. ಹಸ್ಬೆಂಡ್ ಬಂಡ ನೋಕೊಂಡು ಫಸ್ಟಿಗೆ ಅವ್ರು ಬಂದಿಲ್ಲ ಹೆಂಗೆ ಎಂದುം ಅಂಥದ್ದು ಹಾಕಿಲ್ಲ ನೋಕ ಫುಡ್ ಅಪ್ಪಲ್ಲ ಹಾಕೋನು ಬೇರೆ. ಓಕೆ, ನಾನು ಇಪ್ಪತ್ತೆಲ್ಲ ಕಟ್ಲೆಟ್ಗೆ ರೆಡಿ ಹಾಕಿ ಬೇಕ್ರಪ್ಪ ಇಪ್ಪ ಬೇಗ ಹಾಕಿದ್ದು ನಂಗೆ ಈಸಿ ಅವರು. പിന്നെ ಒಕ್ಕಲೆಲ್ಲ ಬಂದವರು ಹಾಕು ಸುಸ್ತವರು. ಓಕೆ, ಹಾಂ ಎಸ್, പിന്നെ ನಾನು ತೆಲ್ಲ ತೋರಾಯ್ಡೆ ನಿಂಗೆ ಡಯಟ್ ಫಾಲೋ ಹಾಕಲ್ಲ. ಡಯಟ್ ನಿಂಗೆ ಚಿಕನ್ ಟಿಕ್ಕ ಶವರ್ಮ ಅದೆಲ್ಲ ತಿನ್ನೋಂಟಿಕ್ರೆ ಇಪ್ಪ ಮಲೆಕ್ಕಂತೂ ಜಾಸ್ತಿ ಅಲ್ಲಿ ಆಸೆ ಅವ್ರಿ. ವೆಜ್ ಅಂತೂ ಇಪ್ಪ ತಿನ್ನೋಗ ಆವುಲ್ಲೆ. ಅಣ್ಣ ಟಿಕ್ಕ ಶವರ್ಮ ಅದೇ ಅವರು. ಇಪ್ಪ ಡಯಟ್ ಎಲ್ಲ ಬಿಟ್ರೆ ಅಂತೆಲ್ಲ ತೋರಮ್ಮ ಇರೆ. ಓಕೆ, ಇನ್ನೊಕ್ಕ ಸಮಾಧಾನ ಲಾವ. ನಾನು ಚೆನ್ನಂಗೆ ಈ ಫಾಸ್ಟ್ ಫುಡ್ ಎಲ್ಲ ಅವಾಯ್ಡ್ ಹಾಕಿಂಗ್ ತೆಲ್ ಸ್ಲಿಮ್ ಅವ್ರು. ನಾನು ಬೇರೆಂದು ಡಯಟ್ ಹಾಕಲ್ಲ. ಚೋರು ತೆಲುನು ಅದು ಚಿಕನ್ ತಿನ್ನು ತೀರಾ ಅದೆಲ್ಲ ನಾನು ಎಂದೂ ಹಾಕಲ್ಲ. ತೆಲ್ಲ ಈ ಫಾಸ್ಟ್ ಫುಡ್ ಅವಾಯ್ಡ್ ಹಾಕಡೆ. ಪಿನ್ನೆ ರೈಸ್ ತೆಲ್ ಚಪಾತಿ ಅದೆಲ್ಲ ತೆಲ್ ಯಾರ ತಿಂದ್ರೆ ಅಪ್ಪ ನಾನು ಸ್ಲಿಮ್ ಅವ್ರೆ. ಪಿನ್ನೆ ತೆಲ್ ವರ್ಕೌಟ್ ಅದೆಲ್ಲ ಇಪ್ಪ ಎಂದೂ ಮೇಲೆ ಎಲ್ಲ ಸ್ಟಾಪ್ ಆಯ್ರು. ಈ ಮಲೆಕ್ಕಂತೂ ಯಾರ ಚಿಕನ ಫ್ರೈ ಅದಿದೇ ಆಸೆ ಟಿಕ್ಕರು. ಓಕೆ, ನೆಕ್ಸ್ಟ್ ನೋಕ ಸೊಮ್ಮೆ ತೋರ ಎಂಟಾವಂಬ ತೆಲ್ಲ പിടിച്ച് വെക്കണം. ತೆಲ್ಲ ಮಲೆಕ್ಕಲ್ಲೇ ಇಪ್ಪ ತಿನ್ನಾಂಟಿಕ್ಕೋಗವಲೆ ಅಂತ ತಿನ್ನಡ್ದು ಚಿಕನ್ ನಾನ್ ವೆಜ್ಲಂತೂ ಯಾಕೆ ಬಡೋಗೆ ಅವಲ್ಲೆ. ವೆಜ್ ಉಚ್ಚೆಗೆ ಓಕೆ, ಉಚ್ಚೆಗೆ ನಕ್ ಏ ವೆಜ್ಜು ಅವಡು ಎಂದ್ರ ಮಾಡು ಕಣ್ಣಿ ಉಪ್ಪು ಕರಿ ಇಲ್ಲೆಂಗ ಒನಕ್ ಮೀನ್ ಕಾಯಿಸಿ ಏದು ಅವರು. ನೈಟ್ ಅಂತೂ ವೆಜ್ ಕೊರೋಡಿ ಅಂದಿನ fish okay, fish okay, fish fry okay. ವೆಜ್ಜಿಗೆ fish ಫ್ರೈಯ ಕಬಾಬ ಅದೆಲ್ಲ ಓಕೆ, ಇಲ್ಲ ಫಿಶ್ ಕರಿ ಅದೆಲ್ಲ ಓಕೆ. ವೆಜ್ ಖಾಲಿ ಕರಿ ಅಂತೂ ನೈಟಿಗೆ ಹತ್ರ ಇಲ್ಲ. ಎಸ್ ಏನೋ ಕಟ್ಲೆಟ್ಗೆ ರೆಡಿ ಹಾಕ ಹಾಕಿಟ್ಟು ಬೈಕ ಅಂತ ಇಪ್ಪತ್ತರ ಪನ್ನೆಂಡರ ಗಂಟೆ ಎಲ್ಲ ಆಯಿತು. ತೆಲ್ ಬೆಚ್ಚ ಕಿರಾಗು ಬೈಕ್ ಕೊಡ್ತು ತೆಲ್ ರೆಸ್ಟ್ ಹಾಕಲ್ಲ ಕೆಲವು ಅರಂಗಿಟೇನೆ. അങ്ങനെ ತೆಲ್ ಕಟ್ಲೆಟಿಗೆಲ್ಲ ರೆಡಿ ಹಾಕಿ ಬೆಚ್ಚ ಇನ್ನಿಲ್ಲ ಬಟಾಟೆ ಎಲ್ಲ ಬೇಪಟ್ಟಿಟ್ಟು ತೆಲ್ ಮಸಾಲೆ ಎಲ್ಲ ರೆಡಿ ಹಾಕಿ ಬೇಕ. ಪಿನ್ನೆ ಕಾಯ್ಚಿಟ್ಟು ಈಸಿ ಅವ್ರು. ನಾನು അങ്ങനെ ನೋಂಬುಲು ರಮ್ಲಾನ್ ನೋಂಬುಲು അങ്ങനെ ആക്കി ഉച്ചയ്ക്ക് മുನ್ನೆಲ್ಲ ಅದೆಲ್ಲ ರೆಡಿ ಹಾಕಿ ಬೆಚ್ಚಂಗೆ ಇಲ್ಲಂಗಿಲ್ಲ ಜನ ಗಂಟೆಗೆ ತೊಡಂಗಿ ಎಣ್ಣೆ ಇಲ್ಲಂಗೆ ಒಂದೊಂದು ರೆಡಿ ಹಾಕಿ ಬೆ ಓ ಆಯ್ಕಡೆ ಓಡ್ ಪಟ್ಕೋ ರೆಡಿ ಹಾಕಿ ಬೆಚ್ಚಂಗೆ ಈಸಿ ಅವ್ರು ನಾಲ್ಕು ಇಲ್ಲ ವರ್ಕಲ್ಲೆಲ್ಲ ಸೊರ ಹಾಕೋಗು ಬೆಚ್ಚಿನ ಚ ಎಂದಂಗ ನಾಷ್ಟ ಹಾಕೋನು, ನಾಷ್ಟ ಪತ್ತಿರ ಹಾಕೋನು. ಪಿನ್ನೆ ಚಿಕನ್ ರಾಯ್ತ ಕೋಲಿಸಿ ಅದು ಅದೆಲ್ಲ ಬೇಪಟ್ಟೋಗಲ್ಲ ಅದು ಇದನ್ನು ತಿಕ್ಕರಲ್ಲಿ ಕರಿ ಹಾಕೋನು. ಪಿನ್ನೆಂದ್ರ ಕಟ್ಲೆಟ್ ಹಾಕೋರೋದುಂಡು ಸೀರ್ ಕುರ್ಮ ಅಂದಾಕೊ. ಪಿನ್ನೆ ಜ್ಯೂಸ್ ಜ್ಯೂಸ್ ಇಪ್ಪ ಮಲೆಕಿಂದ್ರ ನೋಕೋನು ಎಂದ ಜ್ಯೂಸ್ ಹಾಕೋನು. ಪಿನ್ನೆ ಎಂದ್ರ ಪಿನ್ನೆಂದ ಹಾಕಲ್ಲ ಚೆನ್ನಾಗಿ ಹಾಕಿ ತಿನ್ನಲ್ಲ. ನಕ್ಕು ಕಟ್ಲೆಟ್ ನಮ್ಮ ನೋಂಬಲ್ ಫುಲ್ ಕಟ್ಲೆಟ್ ಮಾತ್ರ ಹಾಕಿದ್ರೆ ಬೇರೆ ಹತ್ರ ಹಾಕಿಟ್ಲೆ. അങ്ങനെ ನಾಷ್ಟ ಕರಿ ಇಪ್ಪ ಕಟ್ಲೆಟ್ ಹಾಕೋನು. ಸೊರೆಲ್ಲ ಆಲ್ಮೋಸ್ಟ್ ಆಯ್ತು. ತುಣಿ ಒಂದು ಚಿ ಆರ್ತಿರೋಗುಂಡು ಅದೊಂದು ಸಮಾಧಾನತ್ಲ ಆರ್ತಿದ್ರೆ ಎಂತುಮ್ ಇಪ್ಪತ್ತೈದಕ್ಕೆ ವನಂಗಲೆ ಫ್ಯಾನ್ ಅಡಿಕೆ ಇಡೋನು ಲೇಟ್ ಆವಟ್ಟು ಒಂದು ಚೆನ್ನತ್ತು.
ಓಕೆ, ಇನ್ನೆಲ್ಲ ವ್ಲಾಗ್ ಹಾಕಿಲ್ಲ ನಾನು. ಚೆನ್ನಾಗಿ ತೆಲ್ ತಲೆ ಕುತ್ತೆಲ್ಲ ಇಂತು ಕೊರಡಿ ಐಟ್ಲ ಅಂತ ತೆಲ್ ಕೋಲ್ಡ್ ಆಯಿಂತ. ಇನ್ನೆಲ್ಲ ವ್ಲಾಗ್ ಹಾಕಿಟ್ಲ ತೆಲ್ ಕ್ಲೀನಿಂಗ್ ಅದು ಇದಂತೆ ಮುಂಡಂದೆ ಡ್ರೆಸ್ ಎಲ್ಲ ಪುದಿಯದು ಇಂತ ವಾಶ್ ಹಾಕೋಗು. ಆಮೇಲೆ ಸ್ವರ ಮೆತ್ತಲ್ ತೆಲಿ ಅಂತ ವ್ಲಾಗ್ ಹಾಕೋಗ ಇಟ್ಲೆ ಇಂಡೆ ನನಸು ಬೇಕಿನ ವ್ಲಾಗ್ ಸ್ಟಾರ್ಟ್ ಹಾಕಿದೆ. ಓಕೆ, ಇನ್ನೆಂದ್ರೆಲ್ಲ ಅವ್ರು ಇಂದ್ರೆಲ್ಲ ಹಾಕ್ರೆ ಮತ್ತೆ ಶೇರ್ ಹಾಕಿದೆ. ಸಪೋರ್ಟ್ ಹಾಕೋರು, ಸಬ್ಸ್ಕ್ರೈಬ್ ಹಾಕೋರು, ಎಲ್ಲರಿಗೂ ಶೇರ್ ಹಾಕೋರು. പിന്നെ ചില ಕಮೆಂಟ್ ಇಡ್ರಾರು ನಿಂಗೆಲ್ಲ ವೀಡಿಯೋಸ್ ನೋಡ್ಕೊಂಡು ಖುಷಿ ಅವರು ಅಂತೆಲ್ಲ ಚೊಮ್ಮೆ ಖುಷಿ ಅವರು. ಚೆಂದ ನಂಗೆ ಡೈಲಿ ವ್ಲಾಗ್ಸ್ ಅದಿದು ನಂಗೆ ಅಂದರೆ ಹೊಟ್ರಸಿಪ ಬ್ಯಾರಿ ಅಂತ ನಂಗೆ ಅಂದರೆ ಇದು ಹಾಕ್ರೆ ಅದನ್ನ ಶೇರ್ ಹಾಕ್ರೆ ಅದ್ರ ಇಷ್ಟಪಡ್ರಂಗೆಲ್ಲರು ನಲ್ಲ ನಲ್ಲ ಕಮೆಂಟ್ ಹಾಕ್ರಂಗೆಲ್ಲರು ಸೊಮ್ಮೆ ಖುಷಿ ಅವರ ಕಮೆಂಟ್ಸ್ ಎಲ್ಲ ನೋಡ್ಕೊಂಬ. Thank you, thank you so much. ಇങ്ങനെ ಸಪೋರ್ಟ್ ಹಾಕೋರು. ನಾನು ಡೈಲಿ ವ್ಲಾಗ್ಸ್ ಹಾಕಿ ಇರ್ತಾರೆ. ಓಡ ಪೋಂಡ ವ್ಲಾಗ್ಸ್ ಅಲ್ಲಿ ನಾನು ಎಂದ್ರು ನನ್ನ ಲೈಫ್ಲಿ ಅಂದ್ರೆ ಹಾಕ್ರೆ ಅದೆಲ್ಲ ವ್ಲಾಗ್ಸ್ ನಾನು ಹಾಕಿಕೊಂಡಿರ್ತಾರೆ. ಇങ്ങനെ ಸಪೋರ್ಟ್ ಹಾಕೋರು. ಈ ಬಟಾಟೆ ನೋಡ್ಕೊಂಡಿರ್ಲಿ ಕೈಯೆಲ್ಲ ಎಂತಿಲ್ಲ ಬಟಾಟೆ ಚೊಮ್ಮ ಟೈಮ್ ಬೆಚ್ಚಿನ್ನೆ അങ്ങനെ ಬಟಾಟೆ ಎಂದು ಯೂಸ್ ಆವಿಲ್ಲ ಉಚ್ಚೆಗ್ ತೆಲಿ ಯೂಸ್ ಕಿಡ ಹೋಗೆಂದ ಹೆಂಗೆ ಹಾಕಿಂಗ ಅವ್ರು ತೆಲಿ ಯೂಸ್ ಅವಡು. ಇಲ್ಲ ಹೆಂಗೆ ವೆಜ್ ಅದೇ ಚೆನ್ನಾಗಿ ಇಪ್ಪ ನೈಟ್ ಅಂತೂ ಕೊರಡಿ ಹಾಕ್ತಾರೆ. അങ്ങനെ ഇങ്ങനെ ಇರು ಅವ್ರ ಕಟ್ ಹಾಕಿಟ್ಟು ಕ್ಲೀನ್ ಹಾಕಿಟ್ಟು ಕಟ್ಲೆಟ್ ಹಾಕ ವೇಸ್ಟ್ ಹಾಕಿಡೆ ಅಂದಿಗಲ್ಲ ಎಂದು ಆಯ್ಟ್ಲ ಜೆಲ್ಲ ಅಂದ್ರೆ ಇದು ಚೊಳ್ಳು ತಯ್ಯ ಹೋಗಿರೋದು.
ಇದು ಸಿತ್ರ ಬೆತ್ತುಂಟ್ರೆ ಚಿಕನ್ ಮಸಾಲ, ಗರಂ ಮಸಾಲ, ಪಿನ್ನೆ ಪೆಪ್ಪರ್ ಪೌಡರ್, ಪಿನ್ನೆ ತೆಲ್ ಚಿಲ್ಲಿ ಪೌಡರ್. ಅದು ಕಿಡವು ಚೋರು ಎತ್ತರ ಪಾಯಪಾಟಿ ಉಂಟುಲ್ಲ, ಚೋರು ಕೊಡ್ಕು. ಚಿಲರ್ ಪಿನ್ನೆ ಆನಿಯನ್ ಎಲ್ಲ ಫ್ರೈ ಹಾಕಲ್ಲ, ಹಂಗನೆ ಇಡ್ರಾರು. ನಾನು ಫ್ರೈ ಹಾಕ್ರೆ. ಚಿಕನ್ ಮಸಾಲ ಸ್ವಲ್ಪ ಮಸಾಲ ಇಷ್ಟ ಆವತ್ತಂಗ ಒಂದು ಮಸಾಲ ಆ್ಯಡ್ ಹಾಕಲ್ಲ. ನಂಗೆ ಮಸಾಲ ಮಸಾಲ ಸ್ಪೈಸಿ ಇದೆಲ್ಲ ಇಷ್ಟ. അങ്ങനെ ಗರಂ ಮಸಾಲ ಒಂದು ಸ್ಪೂನ್ ಹಾಕ್ಬೇಕು. ಪೆಪ್ಪರ್ ಟೂ ಸ್ಪೂನ್ ಹಾಕ್ಬಿಟ್ರೆ. ಚಿಲ್ಲಿ ಪೌಡರ್ ಸ್ಪೈಸಿ ಇಷ್ಟ, ಸೊ ಚಿಲ್ಲಿ ಪೌಡರ್ ಚೂರು ಯಾರಮ್ಮ ಇಟ್ಟೆ ಟೂ ಸ್ಪೂನ್ ಹತ್ರ. ಇದು ಮಸಾಲೆ ಇಟ್ಟಿಟ್ಟು ಫ್ರೈ ಹಾಕೊಂಬ ಅಡಿಕೆ ಪಿಡಿಕು ಕೈಲಿಟ್ಟು ಉಂಟಿತ್ತು ಇಲ್ಲೆಂಗ್ ಬೇಗ ಅಡಿಕೆ ಪಿಡಿಕಿಡ. ಮಸಾಲ ಡ್ರೈ ಅಲ್ಲೇ. ಓಕೆ, ನಾನು ಈ ಥರ ಫ್ರೈ ಹಾಕ್ರೆ അങ്ങനെ. ಓಕೆನಾ? ಚಿಕನ್ ಪಿನ್ನೆ ಬಟಾಟೆ ಪಿನ್ನೆ ದ್ರವ್ಯ ಪಟ್ಟಿದ್ದು ಸ್ಮ್ಯಾಶ್ ಹಾಕಿಟ್ಟಿಟ್ರೆ ಚಿಕನು ಬಟಾಟೆ. ಓಕೆ, ಪೊಟೆಟೊ ಅಂದ್ರೆ ಇಡ್ ನೋಕ. ಓಕೆ, ಪೊಟೆಟೊ ಮೆಂದ್ರೆ ಇದ್ರನ್ನ ಕ್ಲೀನ್ ಹಾಕೋನು. ತೋಲೆಲ್ಲ ಎತ್ತಿಟ್ಟು ಸ್ಮ್ಯಾಶ್ ಹಾಕಿ ಇತ್ತು. ನಾನು ತೋಲೆಡ್ತಿಟ್ಟು ಹೈಕೆ ಇಡ್ರೆ ಸ್ಮ್ಯಾಶ್ ಅವಳು ಚುಂಡು. ಚಪ್ಪಾಗ ಪುರ್ಸೊತ್ತು ಇಲ್ಲ ಇಲ್ಲ ನಂಗನೆಂದಿಲ್ಲ, ಬೇಗ ಆವಟ್ಟೆ ಉಂಟು. ಇದನ್ನ ಹಿಂಗೆ ಪಿನ್ನೆ ಕರಿ ಕಲಿಕ್ಕಲ್ಲ ಮುಂದಾಂದೆಚ್ಚಂಗೆ ಪಿನ್ನೆ ಪಿನ್ನೆ ಉದಾಸೀನ ಅವರು. ಚೆಲ್ಲ ಚೋರು ಫ್ರಿಜ್ಜಲ್ಲಿ ಬೆಚ್ಚಿಟ್ಟೆ ಅಂತಿಲ್ಲ, ಅರಿ ಅರಿ ಪೊಲೆ ಉಂಡಂಗ ತೆಲ್ ಬೇವಟ್ಟೆ ಉಂಟೆ ಬಿಟ್ರೆ ಕಿಡವು. ನಾನು ತೆಲ್ಲು ಬೆಂದೆಂಗ್ ತಿನ್ನಲ್ಲ, ಬಾಯಿಲೇ ಬೆಚ್ಚುಂಟ್ರ ಬೆಚ್ಚೋಳ್ಡ. ನಾನು ತೆಲ್ಲು ಯಾರು ಬೆಂದೆಂಗಪ್ಪರ ಗುಳುಂಗುಳು ಅಂದ್ರೆ ಫೋರ್ಸ್ ಫ್ರೈ ಆಯಿ ಪಿನ್ನೆ ನಾನು ಇದು ಎಲ್ಲ ಎಡ್ಕರೆ ಇಲ್ಲಂಗ ಕೆಟ್ರಲ್ಲಿ ఒక ಫ್ರೈ ಆಡೋಡ್ತಲ್ಲ ಮಾತ್ರ ಪಿನ್ನಾದ್ರೆ ಎಡ್ಕರೆ ನಾನು.
ಓಕೆ, ಸ್ಮ್ಯಾಶ್ ಹಾಕ. ಸ್ಮ್ಯಾಶರ್ ಒಡ ಹಾಕಿರ ಬೇಡ, ಇದ್ರಲ್ಲೇ ಸ್ಮ್ಯಾಶ್ ಹಾಕ. ಇದಕ್ಕೆ ಚಿಕನ್ ಬೇಪಾಟಿ ಇಟ್ಟಂಗೆ ಇಷ್ಟು. ಎಸ್ಸಿಪ್ಪ ಚಿಕನ್ ಎಲ್ಲ ಬೇಕಂತ ಬೋನ್ಲೆಸ್ ಪೀಸ್ ಇಲ್ಲ, ಬೋನ್ಲೆಸ್ ಕಟ್ ನಂಗೆ ಗೇರ್ಲಿ ಒಂದು ನಂಗೆ ದಾಲ್ ಕಾಸು ಮತ್ತು ತೊಲ್ಲೆ ಎಡ್ತಿಟ್ಟು ಇಪ್ಪ ಬೇಪಾಟಿ.
ಇಪ್ಪ ಎಗ್ ಬೋಂಡ ಹಾಕೋಗು ಎಗ್ ಬೆಚ್ಚ ಉಳ್ಳೆ ಬೇವೋಗು.
ಓಕೆ, ಚಿಕನ್ ಸ್ಮ್ಯಾಶ್ ಹಾಕಿ. ಉಪ್ಪಿಲ್ಲ, ಬೇವು ಚೊಪ್ಪುದೆಲ್ಲ ಕಟ್ ಕಟ್ ಹಾಕಿ ತೆಟ್ಟ ಉಳ್ಳೆ. ತೆಲ ಫ್ರಿಜ್ಜಲ್ಲಿ ಬೈಕ್ರೆ ಚೆಂದೆಲ್ಲ ಜ್ಯೂಸ್ ಜ್ಯೂಸಿ ಉಂಡು ಚೆನ್ನಾಗಿ. ನಾನು ಅದು ಬೋನ್ಲೆಸ್ ಪೀಸ್, ಬೋನ್ ಪೀಸ್ ಇಟ್ಟೆ ಅಲ್ಲಿ. ಅದನ್ನ ಇಟ್ಟು ಬೋನ್ಲೆಸ್ ಡ್ರೈ ಡ್ರೈ ಇಕ್ಕರಲ್ಲೇ ಪೀಸ್ ಇದೆಲ್ಲ ಇದುಂಡು. ತೆಲ ಫ್ರಿಜ್ಜಲ್ಲಿ ಬೆಚ್ಚಿಟ್ಟ ಕಾಯ್ಕೋಗೊಂಬ ಸಮ ಅವರು. ಇಷ್ಟೆಲ್ಲ ಎಗ್ ಬೋಂಡ ಹಾಕಿ ಉಂಟಲ್ಲ. ಕೋಲಿಡ ಮೊಳಗು ಅರಕ್ಕೋಗು ದಾಕಿ ಒಳ್ಳೆ. ನಾನು ಇಲ್ಲಿಂಗ ತೊಟ್ಟಲ್ಲಿ ಎಡ್ತಿಟ್ಟು ಕಲ್ಗಿ ಬೆಚ್ಚಿಟ್ಟು, ತೊಟ್ಟಲ್ಲಿ ಎಡ್ತು ಕಲ್ಗಿ ಬೆಚ್ಚಿ ಒಣಕಿ ಉಂಟು ಇನ್ನೆ. ಇಕ್ಕುರಿ ಐಟ್ಲೆ ಎಂತೆಲ್ಲ ಒಣಕಿ ಬೆಚ್ಚಿನ್ನೆ, ಅದು ಖಾಲಿ ಆಯ್ತು. ಇಪ್ಪ ಇങ്ങനെ ಇಪ್ಪ ಬರ್ತಿಟ್ಟು ಪಿನ್ನ ನಾ ಕಲ್ಗರೆ. ಫಸ್ಟಿಗೆ ಬರ್ಕೋ ಚಂಡಿ ಬರ್ಕೋಲ್ಲ ಅಲ್ಲಿ ಇಟ್ಟು ಬರ್ತಿಟ್ಟು ಪಿನ್ನೆ ಕಲ್ಗುರು. ಓಕೆ, ಕೋಲಿಗೆ ಮೊಲವನ್ನು ಇಟ್ಟೊಳ್ಳೆ. ಕಲ್ಲಿಗೆ ಇಡ್ರೆ ಚೊಮ್ಮೆ ಅರ್ಚಿ ಬೆಚ್ಚಂಗ ನಕ್ಕು ಚೊಮ್ಮೆ ನಾಲ್ಕು ಬಂಡು ಮೊಲವ ಅರ್ಚಿ ಬೆಚ್ಚಂಗ ಅರ್ಚಿ ಬೆಚ್ಚದೆ ಎಂತ ಖಾಲಿ ಆಯ್ತು. ಅರ್ಚಿ ಬೇಕ್ರೆ ಚೊಮ್ಮೆ ಅರ್ಚಿ ಬೆಚ್ಚಂಗ ಅವರಲ್ಲಿ ಈಸಿ ಅವರು ಮೊಲವ ಅರ್ಚಿ ಬೆಚ್ಚೇನಿ ಎಲ್ಲ ಕರಿ ಹಾಕೋಗಿ ಉದಾಸೀನ ಅವ್ರು ಮೊಲವೆಲ್ಲ ಅರ್ಚಿಟ್ಟ ಅವನು ಚೆನ್ನಿ. ಇಪ್ಪ ಕಲ್ಲಿಗಿಟ್ಟು ಬಿಟ್ಟೆಂಗ ಸಮ ಅವರು. ಕೊತ್ತಂಬರಿ, ಹೆಸರಾಯ್ತು ಕೋಲಿ. ನಾ ಫಸ್ಟ್ ಕೂಟಿ ಇಲ್ಲ ಅಂತ, ಬಿಫೋರ್ ಮ್ಯಾರಿಡ್ ಹತ್ರ ಕೂಟಿ ಇಲ್ಲ ಅಂತ. ಇಪ್ಪ ಕೂಟ್ರೆ ಮಂಗಿಲ ಎಲ್ಪಿನ ಕೂಟ್ರೆ ಅಂದ ಹಸ್ಬೆಂಡಿಗೆ ಇಷ್ಟ, ನಕ್ಕು ಇಷ್ಟ ಅವ್ರಿಪ್ಪ. ಹಸ್ಬೆಂಡ್ ಬಾಪ ಕಟ್ತೀನಂಡು ಕಾಕ ಕಟ್ತೀರಿ ಇಂದು ನೋಂಬಲ್ಲಿ ಎಂಚಂದಿಟ್ಟು ರಾಯ್ತ ಕೋಲಿ ಎಲ್ಲ ಕಟ್ಟಾಕಿ ಕಟ್ತಿರು ಬಾಪಡ್ ನಂಡ ಬಾಪಟ ಕಟ್ತೀರಿ. ಓಕೆ, ಏನದು ಕರಿ ಹಾಕೋನು, ಪಿನ್ನೆ ಅಪ್ಪ ಹಾಕೋನು, ಚೊಂಬೆ ಸೊರುಂಡು. ಚಿಕನ್ ಕರಿ ರೆಡಿ ಆಯ್ತು. ಹೆಂಚ ಹೆಂಚಿಟ್ಟು ഇങ്ങനെ മാക്കറോണം. തട്ട് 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 ಉಂಟು ಅಲ್ಲಲ್ಲ, ತಟ್ಟು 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 ಉಂಟು, ತಟ್ಟು ತಟ್ಟು ತಟ್ಟು. ചെറിയ കിടാവ്, ചെറിയ കിടാവ്, ചേക്കിടാവ് എങ്ങനെ ആക്കിട് ബാബ, എങ്ങനെ ആക്കിട് ചേക്കിടാവ്? ಓಕೆ, ಕರಿ ಆಯ್ತು. ಏನು ಪತ್ರ ಒಂದು ಹಾಕೋನು, ಪಿನ್ನೆ ಫ್ರೈಕ್ ಎಗ್ ಇದು ಬ್ರೆಡ್ ಕ್ರಮ್ಸ್ ಹಾಕೋನು. ತೆಲ್ ತೆಲ್ ಸೊರಂಡು. ಸೀರ್ ಕುರ್ಮ ಹಾಕಿಟ್ಲೆ ಬಾಕಿ ಇದು ಜುಲಂಶಿತಾಜಿ ಇಷ್ಟೆಲ್ಲ ಮಿಟ್ಟ ಪೊಲೆ ಹಾಕಂತ. ನಾನು ಸಿಂಪಲ್ ನೈಕ್ ಗೋಡಂಬಿ ಇಟ್ಟಿಟ್ಟು ಪಿನ್ನೆ ಸ್ಯಾಮಿ ಇಟ್ಟಿಟ್ಟು ಬರ್ತಿಟ್ಟು ಪಾಲ್ ಕುಟ್ಟಿಟ್ಟು ಪಿನ್ನೆ ಎಂದೆಂಗೆ ಕನ್ನಿಸ್ ಮಿಲ್ಕ್ ಇಟ್ಟಿಟ್ಟು ಇಡ್ರಾಕ್ತಾರೆ.
ಇದ್ರೆ ಇದಕ್ಕೆ ಕಲರ್ ಬೇನೆ ಆ್ಯಡ್ ಹಾಕಿ ಒಳ್ಳೆ ತೆಲ್ ಕಂಡೆನ್ಸ್ ಮಿಲ್ಕ್ ಇಟ್ಟು ಒಳ್ಳೆ ಇತ್ತರೆ. ಕಲರ್ ಇದಕ್ಕೆ ಆ್ಯಡ್ ಹಾಕಲ್ಲ ನಾನು. ತೆಲ್ಲ ಸೀರ್ ಕುರ್ಮ ಹಾಕ ಉಂಟು. ತೆಲ್ ಕಂಡೆನ್ಸ್ ಮಿಲ್ಕ್. ಓಕೆ, ನಾನು ಪರ್ತು ಹೋಯಿನ ತೂಂಜಿ ತಿಂತು ತೆಲ್ ಕಂಡೆನ್ಸ್ ಮಿಲ್ಕ್ ಇಡ್ರೆ. ಇದೆಲ್ಲ ಪಾಯ್ಚಿಟ್ಟು ಗಟ್ಟಿ ಆವಟ್ಟು ಸ್ವಲ್ಪ ತೆಲ್ಲ ಸೀರ್ ಕುರ್ಮ ಹಾಕೋಣ. ಓಕೆ, ಕಾಯಿ ಕೊರಡೆ ಹಾಕೋಣ.
ಓಕೆ, ಇಪ್ಪ ಕುಲ್ಚಿ ಬಂತೇನೋ ಅವರು ಹಾಫ್ ಆನ್ ಅವರ್ ಉಂಡತ್ರೆ. ತೆಲ್ ಬೇಗ ಬೇಗ ಕಾಯ್ಕ ಚೆನ್ನಟ್ಟು ಕಾಯ್ಚುಂಟುಲ್ಲೆ. ತೆಲ್ ಯಾರಮೇ ಹಾಕಿರೆ ಇತ್ತರ ಜಂಡಾಲ್ಗಂಟಲ್ಲ ನೇಬರ್ ಆಂಟಿಗೆಲ್ಲ ಉಂಡಲ್ಲೆ ಅಂಗನೆ ತೆಲ್ ಯಾರಮೇ ಹಾಕಿರೆ. ಓಕೆ, ಇಪ್ಪೆಲ್ಲ ಕಾಯ್ಚುಂಟುಲ್ಲೆ. ಹಸ್ಬೆಂಡ್ ಬಂದರು. ಓಕೆ, ಇಂಡತ್ತೆ ನೋಮ್ ತರ್ಕೋಗು ಇತ್ರ ಹಾಕಿರೆ.
ಚಕ್ಕೆ ಆಂಟಿ ತನ್ನಿ ಇದು ಉಂಟೆಲ್ಲ ಆಂಟಿ ತನ್ನಿ ಅಂದರೆ ಕಣಿಲೆಡೆ ಕರಿಯಲ್ಲ ಪೊಡಿ ಕರಿ ಪೊಲೆ ಇಂತ ಅಂಗನೆ ಬಿಚ್ಚಿರೆ. ಇದು ಆಂಟಿ ತನ್ನಿ ಅಂದರೆ ಪೊಡಿ. Okay, egg bonda chicken cutlet ಪಿನ್ನೆ ಮಿಟ್ಟ ಸೀರ್ ಕುರ್ಮ. ಪತ್ರ ಹಾಕೊಂಡು ಪತ್ರ ಹಾಕಿಟಾಯ್ಟ್ಲೆ ನಾನು ತರ್ನೆ ಪಿನ್ನೆ ಹಾಕಂಟು ಪತ್ರ ಹಾಕೊಂಡು.
ಹಿಂಗೆ ಹಿಂಗೆ ತಿನ್ನು.
ಪತ್ರ ಹಾಕಿ ಒಳ್ಳೆ ಅದೊಂಥರ ಒಂದಿತ್ತು. ನಾನು ಒಂಥರ ಕಡೆ ಮುನ್ನೆಲೆ ಹಾಕೊಂಡು ಇಚ್ಚಿಲ್ಲ ಮತ್ತೆ ಆಯಿಲ್ಲ ಟೈಮ್.
ಇಪ್ಪ ಉದಾಸೀನೋಡು ಹೆಂಗು ಹಾಕಿ ಉಂಟುಲ್ಲೆ. ಉದಾಸೀನ ಚಿನ್ನಿಂಗ್ ನೋಮ್ ತರ್ನತ್ರಲ್ಲೇ ತೆಲ್ ಸುಸ್ತ ಅವರು. ಓಕೆ ಫ್ರೆಂಡ್ಸ್, ಇಪ್ಪ ನಾಷ್ಟ ಹಾಕಿ ಉಂಟುಲ್ಲ. ಓಕೆ, ಪತ್ರು ಪಿನ್ನೆ ನಾಟಿ ಕೋಳಿ ರಾಯ್ತ ಕೋಳಿ ಕರಿ. ಓಕೆ, ಇಂಡತ್ತೆ ವ್ಲಾಗ್ ಇತ್ತರೆ. ಈ ವ್ಲಾಗ್ ಉಡೆಗೆ ಹಾಕಿ ಉಂಟುಲ್ಲೆ. ಈ ವ್ಲಾಗ್ ನಿಂಗೆ ಇಷ್ಟ ಹೆಂಗೆ ಪ್ಲೀಸ್ ಲೈಕ್ ಹಾಕೋರು, ಶೇರ್ ಹಾಕೋರು, ಕಮೆಂಟ್ ಹಾಕೋರು. ಆರೆಲ್ಲ ಸಬ್ಸ್ಕ್ರೈಬ್ ಹಾಕಿಟ್ಲ ಪ್ಲೀಸ್ ಸಬ್ಸ್ಕ್ರೈಬ್ ಹಾಕಿಲ್ಲರು. ಓಕೆ, ನೆಕ್ಸ್ಟ್ ವ್ಲಾಗ್ ಕಿತ್ತ ಹತ್ರದಲ್ಲ. ಬಾಯ್.